ನಮಸ್ಕಾರ ವಿದ್ಯಾರ್ಥಿಗಳೇ, ನಾವು ಇಂದಿನ ದಿನ ಗಾದೆ ಮಾತು ನಾವು ಒಂದು ಹೋದ ಕ್ಲಾಸಲ್ಲೇ ಹೇಳ್ಕೊಟ್ಟಿದ್ದೀನಿ, ಒಂದು ವಿಡಿಯೋದಲ್ಲಿದೆ. ಗಾದೆ ಮಾತು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತು, ಅದ್ರ ಬಗ್ಗೆ ವಿವರಣೆ ಮತ್ತು ಅದ್ರ ಬಗ್ಗೆ ಹೆಂಗೆ ಬರೀಬೇಕು ಅಂತ ನಿಮಗೆ ಹೇಳಿದ್ದೀನಿ. ಅದರ ಜೊತೆ ಇದು ಒಂದು ಇರಲಿ ಅಂತ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಗಾದೆ ಮಾತು ಬಗ್ಗೆ ನಿಮ್ಗೆ ಯಾವ ಥರ ಬರೀಬೇಕು, ಯಾವ ಥರ ತಿಳ್ಕೊಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಮೊದಲಿಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಅದ್ರ ಬಗ್ಗೆ ನಾನು ಅದು ಹೆಂಗಂದರೆ ಏನು ಅದ್ರ ಬಗ್ಗೆ ನಾವು ವಿವರಣೆ ನೆಕ್ಸ್ಟ್ ನೋಡೋಣ. ಅದಕ್ಕೂ ಮೊದಲು ಪೀಠಿಕೆ ಬರೀಬೇಕು. ನೀವು ಮೊದಲು ಬರೀಬೇಕು, ಏನು ಬರೀಬೇಕಪ್ಪ ಅಂದರೆ, ಗಾದೆಗಳು ವೇದಗಳಿಗೆ ಸಮ, ಗಾದೆಗಳು ಹಿರಿಯರು ಅನುಭವದ ನುಡಿಮುತ್ತುಗಳು ಆಗಿದೆ. ಗಾದೆಗಳು ವೇದಗಳಿಗೆ ಸಮವಾಗಿರ್ತವೆ, ಅವುಗಳು ಹಿರಿಯರ ಮಾತುಗಳಾಗಿರ್ತವೆ. ಅವರು ಆಡಿದಂಥ ಮಾತುಗಳನ್ನು ನಾವು ಗಾದೆಗಳ ರೂಪಾಂತರವಾಗಿ ತಿಳಿಸ್ಕೊಡ್ತೇವೆ. ಆಕಾರದಲ್ಲಿ ವಾಮನಾದರೂ ಅರ್ಥದಲ್ಲಿ ತ್ರಿವಿಕ್ರಮವಾಗಿದೆ. ಅಂದರೆ ಆಕಾರದಲ್ಲಿ ಅದು ನೋಡಿದರೆ ಏನೋ ಅದು ಅರ್ಥನೇ ಆಗಲ್ಲ ಅನ್ನೋಂಗಿದ್ರೆ ಅದರ ಅರ್ಥ ತುಂಬ ಸರಳವಾಗಿದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ವೇದ ಸುಳ್ಳಾಗಲ್ಲ, ಆದರೆ ಗಾದೆ ಆಡೋ ಭಾಷೆದಲ್ಲಿ ನಾವು ಹೇಳ್ತೀವಿ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಂತ ಎಂಬ ಮಾತು ಗಾದೆಯ ಮಹತ್ವವನ್ನು ಬಹಳ ಸುಂದರವಾಗಿ ಅರ್ಥೈಸುತ್ತದೆ. ಪ್ರಸ್ತುತ ಗಾದೆ ಈಗ ನಾನು ನಿಮಗೆ ಯಾವುದನ್ನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ. ಆನಂತರ ಇದಿಷ್ಟು ನೀವು ಪೀಠಿಕೆಯನ್ನು ಬರೆದ್ಬಿಟ್ಟು ನೆಕ್ಸ್ಟ್ ಎಲ್ಲ ಗಾದೆಯು ಇದಿಷ್ಟು ನೀವು ಪೀಠಿಕೆ ಬರೆದರೆ ತುಂಬ ನಿಮ್ಮ ಬರವಣಿಗೆ ಅರ್ಥಪೂರ್ಣವಾಗಿರುತ್ತದೆ. ನೆಕ್ಸ್ಟ್ ಏನು ಬರೀರಿ, ವಿವರಣೆ. ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಹಾಸಿಗೆ ಹೊರಗೆ ಕಾಲು ಚಾಚಿದರೆ ತಣ್ಣನೆಯ ಅನುಭವವಾಗಿ ದೇಹ ತಂಪಾಗಿ ನಿದ್ರೆ ಬರದೇ ಇರಬಹುದು. ಏನಂದರೆ ನಮ್ಮ ಹಾಸಿಗೆ ಎಷ್ಟಿದೆಯೋ ಅಷ್ಟನ್ನೇ ನಾವು ಕಾಲು ಚಾಚಬೇಕಾಗುತ್ತದೆ. ಅದಕ್ಕೂ ಹೆಚ್ಚಿಗೆ ಕಾಲು ಚಾಚ್ಕೊಂಡು ಮಲಗ್ಬೋದು, ಮಲಗಬಾರ್ದು ಅಂತ ಏನಿಲ್ಲ. ಮಲಗಿದರೆ ಏನಾಗುತ್ತೆ, ನೂರಾರು ತೊಂದರೆಗಳು ಉಂಟಾಗುತ್ತೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ. ದೈಹಿಕವಾಗಿ ಹೇಗೆ ಅಂದರೆ, ನಾವು ಹಾಸಿಗೆಗಂತೂ ಉದ್ದ ಕಾಲು ಚಾಚಿದರೆ ತಣ್ಣಗೆ ಕಾಲಿಗೆ ಆಗ್ಬೋದು, ಚಳಿ ಆಗ್ಬೋದು, ಮತ್ತು ಆರೋಗ್ಯ ಕೆಡ್ಬೋದು, ನರಗಳ ಸೆಳೆತ ಬರ್ಬೋದು, ಪ್ರತಿಯೊಂದು ತೊಂದರೆಗಳುಂಟಾಗುತ್ತೆ. ಹಾಗಾಗಿ ನಮ್ಮ ಹಾಸಿಗೆ ಎಷ್ಟಿದೆಯೋ ಅಷ್ಟು ಕಾಲು ಚಾಚಬೇಕು. ಅಂದರೆ ನಮ್ಮ ಜೀವನಕ್ಕೆ ಅರ್ಥವಾಗುವ ರೀತಿ ಜೀವನ ಒಂದು ಹಾಸಿಗೆ, ನಮ್ಮ ಹಾಸಿಗೆಯಲ್ಲಿ ನಮ್ಮ ದುಡ್ಡು, ನಮ್ಮ ಹತ್ರ ಏನೇ ಏನೇ ವ್ಯವಸ್ಥೆ ಇದೆಯೋ ಎಷ್ಟಿದೆಯೋ ಅಷ್ಟರಲ್ಲೇ ಜೀವನ ಮಾಡಬೇಕಂತ ಹಿರಿಯರು ಈ ಗಾದೆ ಮುಖಾಂತರ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಿದ್ರೆ ಬರದೇ ಇರ್ಬೋದು. ಅದೇ ರೀತಿ ನಮ್ಮ ಜೀವನದಲ್ಲಿ ನಮ್ಮ ದುಡಿಮೆ ಎಷ್ಟಿದೆಯೋ ಅಷ್ಟರಲ್ಲೇ ತೃಪ್ತಿಕರ ನೆಮ್ಮದಿಯ ಜೀವನವನ್ನು ಮಾಡಬೇಕು. ನೋಡಿ, ಅದೇ ಹೇಳಿದ್ನಲ್ಲ, ನಮ್ಮ ಜೀವನದಲ್ಲಿ ಎಷ್ಟಿದೆಯೋ ಅಷ್ಟೇ ದುಡ್ಡಾಯಿತು, ಏನೇ ಇದೆ ನಮ್ಮ ಜೀವನದಲ್ಲಿ, ಏನೋ ದೇವರು ನಮಗೆ ಏನು ಕೊಟ್ಟಿದ್ದಾನೋ ಅಷ್ಟರಲ್ಲೇ ತೃಪ್ತಿಕರ ಸುಖವಾಗಿ ಇಟ್ಟಿದ್ದಾನೆ ನಮ್ಮನ್ನು, ಸಾಕು ಇಷ್ಟೇ ಸಾಕು ಅಂತ ಹೇಳಿ ನೆಮ್ಮದಿಯ ಜೀವನವನ್ನು ನಡೆಸಬೇಕು ಅಂತ ಈ ಗಾದೆ ನಮಗೆ ತಿಳಿಸ್ಕೊಡುತ್ತೆ.
ಸಾಲವನ್ನು ಮಾಡಿ ನಮ್ಮ ಸಂಪಾದನೆಗಿಂತ ಹೆಚ್ಚಿನ ಖರ್ಚು ಮಾಡಿದರೆ ಮತ್ತು ಅತಿ ಆಸೆ ಪಟ್ಟರೆ ಮುಂದೆ ಚಿಂತೆಯಿಂದ ಸಾಲದ ಹೊರೆ ಹೆಚ್ಚಾಗಿ ದುಃಖಕ್ಕೆ ಕಾರಣವಾಗಿ ಜೀವನವೇ ಹಾಳಾಗುತ್ತದೆ. ನೋಡಿ, ಈಗ ನಮಗೆ ಎಷ್ಟಿದೆಯೋ ಅಷ್ಟೇ, ಈಗ ನಮ್ಮದು ದುಡಿಮೆ ಎಷ್ಟಿದೆಯೋ ಅಷ್ಟರಲ್ಲೇ ಜೀವನ ಮಾಡಬೇಕು. ಸಾಲ ಮಾಡಿ ಏನೋ ನಾವೇನೋ ಬೇರೆ ಏನೋ ಯಾರೋ ಏನೋ ಮಾಡ್ತಾಯಿದ್ದಾರೆ, ನಾವು ಅದೇ ಥರ ಸಾಲ ಮಾಡಿ ತಡಿ ಜೀವನ ಒಂದು ದಿನ ಒಂದು ದಿನದ ಖುಷಿಗೋಸ್ಕರ ನಾವು ಸಾಲ ಮಾಡಿ ಜೀವನ ಪರ್ಯಂತ ತೀರಿಸೋ ಸಲುವಾಗಿಯೇ ನೆಮ್ಮದಿ ದುಃಖ ಇದೇ ಜೀವನ ನಾವು ಮಾಡಬಾರ್ದು. ನಮಗೆ ಎಷ್ಟು ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂಗೆ ಐತೋ ಅದೆಷ್ಟಕ್ಕೆ ನಾವು ಜೀವನವನ್ನು ಮಾಡಬೇಕು ಅಂತ ಈ ಗಾದೆ ನಮಗೆ ತಿಳಿಸ್ಕೊಡುತ್ತದೆ. ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ನೆಮ್ಮದಿ ಜೀವನ ನಡೆಸಬೇಕು. ಆಡಂಬರದ ಜೀವನವನ್ನು ಮಾಡದೆ ನಮ್ಮ ಮಿತಿಯೊಳಗೆ ನಮ್ಮ ಬದುಕನ್ನು ಸಾಗಿಸಿದಾಗ ಎಲ್ಲರೂ ಸಂತೋಷದಿಂದಿರಬಹುದು. ನಮಗೆ ನಮ್ಮ ಜೀವನಕ್ಕೆ ನಮಗೆ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಜೀವನ ಮಾಡ್ಕೊತ ಹೋದರೆ ಸುಖ ಮತ್ತು ಸಂತೋಷ ಇರುತ್ತದೆ. ಆಡಂಬರ ಜೀವನ, ಯಾರೋ ಏನೋ ನೋಡ್ತಾರೆ, ಅವ್ರು ಯಾರೋ ಏನೋ ಮಾಡ್ತಾರೆ ಅಂತ ನಾವು ಆಡಂಬರ ಜೀವನ ಮಾಡೋಕ್ಕೋದ್ರೆ ದುಃಖ ಮತ್ತು ಸಂತೋಷನೇ ಇರಲ್ಲ. ಆಡಂಬರ ಜೀವನ ಮಾಡೋಕ್ಕೋದ್ರೆ ಇತಿಮಿತಿ ಒಳಗೆ ನಾವು ಜೀವನ ಮಾಡಿದರೆ ಸಂತೋಷವಾಗಿರ್ಬೋದು ಅಂದು ಈ ಗಾದೆ, ನೀವು ಯಾವುದೇ ಗಾದೆ ಆಗಿರ್ಬೋದು, ನಮ್ಮ ಜೀವನಕ್ಕೆ ನಾವು ಹೇಗಿರಬೇಕು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ, ಪ್ರತಿಯೊಂದು ನೋಡಿ ನೀವು ಯಾವುದೇ ಗಾದೆಯನ್ನು ತಗೊಳ್ಳಿ, ಅದು ನಮ್ಮ ಜೀವನಕ್ಕೆ ಅನುಸಾರವಾಗಿ ನಾವು ಜೀವನವನ್ನು ಹೇಗೆ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೇವೆ ವಿದ್ಯಾರ್ಥಿಗಳೇ. ಇದೇ ರೀತಿ ಎಕ್ಸಾಮಲ್ಲಿ ಬರೀರಿ, ನಿಮಗೆ ಮಾರ್ಕ್ಸ್ ಒಳ್ಳೆಯ ಮಾರ್ಕ್ಸ್ ಸಿಗುತ್ತೆ ಅಂತ ಹೇಳ್ತಾ, ನಿಮಗೆ ಈ ಗಾದೆ ಮಾತು ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.